ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬರ ಮನೆಯಲ್ಲೂ ನೀವು ಗಮನಿಸಬಹುದು, ಮನೆಯಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನ ಬರೆದಿರ್ತಾರೆ. ಈ ಸ್ವಸ್ತಿಕ್ ಚಿಹ್ನೆಯನ್ನ ಮನೆಯಲ್ಲಿ ಬರೆಯುವುದರ ಉಪಯೋಗವೇನು? ಮನೆಯ ಯಾವ ಜಾಗದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನ ಬರಿಬೇಕು, ಯಾವ ದಿನ ಬರೆದ್ರೆ ಶುಭ, ಜೊತೆಗೆ ಅರಿಶಿಣದಿಂದ ಬರಿಬೇಕಾ, ಕುಂಕುಮದಿಂದ ಬರಿಬೇಕಾ, ಶ್ರೀಗಂಧದಿಂದ ಬರಿಬೇಕಾ ಅನ್ನೋ ಪ್ರತಿಯೊಂದು ಮಾಹಿತಿನ ನಾವು ತಿಳ್ಕೊಂಡಾಗ ಸ್ವಸ್ತಿಕ್ ಚಿಹ್ನೆಯನ್ನ ಬರ್ದಿದ್ದಕ್ಕೂ ಕೂಡ ನಾವು ಫಲಿತಾಂಶವನ್ನ ಶೀಘ್ರವಾಗಿ ಕಾಣ್ಬೋದು ಸ್ನೇಹಿತರೆ. ಈ ದಿನದ ಮಾಹಿತಿಯಲ್ಲಿ ಸ್ವಸ್ತಿಕ್ ಚಿಹ್ನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳ್ಕೊಳ್ಳೋಣ. ಸನಾತನ ಧರ್ಮದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನ ಅತ್ಯಂತ ಶುಭ ಮತ್ತು ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಪ್ರತಿಯೊಂದು ಮಂಗಳಕರವಾದ ಶುಭ ಕಾರ್ಯಗಳಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನ ನಾವು ಬರಿತೀವಿ ಸ್ನೇಹಿತರೆ. ಯಾಕಂದ್ರೆ ಸ್ವಸ್ತಿಕ್ ಚಿಹ್ನೆಯನ್ನ ಗಣೇಶನ ಒಂದು ಸಾಂಕೇತಿಕ ರೂಪ ಅಂತ ಪೂಜಿಸಲಾಗುತ್ತದೆ. ಸ್ವಸ್ತಿಕ್ ಚಿಹ್ನೆಯನ್ನ ಬರೆಯುವಾಗ ಕೆಲವೊಂದು ಅಂಶಗಳನ್ನ ನಾವು ಗಮನದಲ್ಲಿಟ್ಕೋಬೇಕಾಗುತ್ತೆ. ಮುಖ್ಯವಾಗಿ ಸ್ವಸ್ತಿಕ್ ಚಿಹ್ನೆಯನ್ನ ಮನೆಯ ಮುಖ್ಯ ದ್ವಾರದ ಮೇಲೆ ಬರೆಯುವುದು ತುಂಬಾನೇ ಸೂಕ್ತ ಅಂತ ಹೇಳ್ತಾರೆ. ಆದ್ರೆ ಬರಿಬೇಕಾದ್ರೆ ಎರಡೂ ಬದಿಯಲ್ಲೂ ಕೂಡ ನಾವು ಬರಿಬೇಕಾಗುತ್ತೆ. ಅಂದ್ರೆ ಮುಖ್ಯ ದ್ವಾರದ ಎಡಬದಿಯಲ್ಲಿ ಮತ್ತು ಬಲಬದಿಯಲ್ಲಿ ಎರಡೂ ಭಾಗದಲ್ಲಿ ಕೂಡ ಬರಿಬೇಕು. ಈ ರೀತಿಯಾಗಿ ನಾವು ಮನೆಯಲ್ಲಿ ಮುಖ್ಯ ದ್ವಾರದ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನ ಬರೆಯೋದ್ರಿಂದ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಯನ್ನ ಹೀರಿಕೊಳ್ಳುವಂತ ಅಂಶ ಈ ಒಂದು ಸ್ವಸ್ತಿಕ್ ಚಿಹ್ನೆಗಿದೆ ಅಂತಾನೆ ಹೇಳ್ಬೋದು. ಜೊತೆಗೆ ಮನೆಯಲ್ಲಿ ಏನಾದರೂ ವಾಸ್ತು ದೋಷ ಇದ್ರೂ ಕೂಡ ಅದು ಕೂಡ ನಿವಾರಣೆಯಾಗುತ್ತೆ ಅಂತ ಹೇಳ್ತಾರೆ. ಪ್ರತಿಯೊಂದು ಮನೆಗಳನ್ನ ಕಟ್ಬೇಕಾದ್ರೆ ವಾಸ್ತು ಪ್ರಕಾರನೇ ಕಟ್ಟಿರ್ತಾರೆ. ಆದ್ರೆ ವಾಸ್ತು ಪ್ರಕಾರ ಮನೆ ಇಲ್ಲ ಅಂತಂದ್ರೆ, ಅಥವಾ ನಮ್ಮ ಸ್ವಂತ ಮನೆ ಆಗಿರ್ಬೋದು ಅಥವಾ ಬಾಡಿಗೆ ಮನೆ ಆಗಿರ್ಬೋದು, ನಾವು ವಾಸ ಮಾಡುವಂತ ಸ್ಥಳ ತುಂಬಾನೇ ಸುಖವಾಗಿ ಸಮೃದ್ಧಿಯಿಂದ ನೆಮ್ಮದಿಯಿಂದ ಇರ್ಬೇಕು ಅಂತಂದ್ರೆ ಅಲ್ಲಿ ವಾಸ್ತು ಕರೆಕ್ಟ್ ಆಗಿರ್ಬೇಕು ಅಂತ ಹೇಳ್ತಾರೆ. ಆದ್ರೆ ವಾಸ್ತು ಪ್ರಕಾರ ಮನೆ ಏನಾದ್ರು ಇರ್ಲಿಲ್ಲ ಅಂತಂದ್ರೆ ನೀವು ಮುಖ್ಯ ದ್ವಾರದ ಮೇಲೆ ಕುಂಕುಮದಿಂದ ಸ್ವಸ್ತಿಕನ್ನ ಎರಡೂ ಕಡೆ ಮುಖ್ಯ ದ್ವಾರದಲ್ಲಿ ಎರಡೂ ಕಡೆಯಲ್ಲೂ ಬರೆದು ನಾವು ಪ್ರತಿದಿನ ಪೂಜೆಯನ್ನ ಮಾಡೋದ್ರಿಂದ ಎಂಥದ್ದೇ ವಾಸ್ತು ದೋಷ ಇದ್ರೂ ಕೂಡ ನಿವಾರಣೆಯಾಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಪ್ರತಿಯೊಬ್ರು ಕೂಡ ನೆಮ್ಮದಿಯಿಂದ ಜೀವನವನ್ನ ಮಾಡ್ಬೇಕು ಅಂತಂದ್ರೆ ಮನೆ ಅನ್ನೋದು ಮುಖ್ಯವಾಗಿ ಬೇಕಾಗುತ್ತೆ ಸ್ನೇಹಿತರೆ. ಯಾಕಂದ್ರೆ ಪ್ರತಿಯೊಬ್ರು ಕೂಡ ಸ್ವಂತ ಮನೆನೇ ಕಟ್ಟಿ ಜೀವನವನ್ನ ಮಾಡೋದಿಕ್ಕೆ ಆಗಲ್ಲ ಅಲ್ವಾ? ಸ್ವಂತ ಮನೆ ಕಟ್ಟೋರು ಅವ್ರಿಗೆ ಯಾವ ರೀತಿ ಬೇಕು ಆ ರೀತಿಯಾಗಿ ವಾಸ್ತು ಪ್ರಕಾರ ಮನೆಯನ್ನ ಕಟ್ಟಿರ್ತಾರೆ, ಅವ್ರಿಗೆ ಅದು ಹೊಂದಾಣಿಕೆ ಆಗುತ್ತೆ. ಆದ್ರೆ ಕೆಲವೊಬ್ಬರಿಗೆ ಬಾಡಿಗೆ ಮನೆಯಲ್ಲೂ ಕೂಡ ಜೀವನವನ್ನ ನಡೆಸುವಂತ ಒಂದು ಅನಿವಾರ್ಯ ಇರುತ್ತೆ ಸ್ನೇಹಿತರೆ. ಅಂತವರು ಅಯ್ಯೋ ಇದು ವಾಸ್ತು ಸರಿ ಇಲ್ವಲ್ಲ ಅಂತ ಚಿಂತೆ ಮಾಡೋ ಅವಶ್ಯಕತೆನೇ ಇಲ್ಲ. ನೀವು ಯಾವುದೇ ಮನೆಗೆ ಹೋಗ್ಲಿ, ಆ ಮನೆಯಲ್ಲಿ ನೀವು ಬಾಳಿ ಬದುಕ್ಬೇಕು, ನೆಮ್ಮದಿಯಿಂದ ಸುಖವಾಗಿ ಜೀವನ ನಡೆಸ್ಬೇಕು ಅಂತಂದ್ರೆ ವಾಸ್ತು ಯಾವುದೇ ರೀತಿ ಇರ್ಲಿ, ನೀವು ಮುಖ್ಯ ದ್ವಾರದ ಮೇಲೆ ಎರಡು ಎಡಗಡೆ ಮತ್ತು ಬಲಗಡೆ ನೀವು ಕುಂಕುಮದಿಂದ ಸ್ವಸ್ತಿಕನ್ನ ಬರೆಯೋದ್ರಿಂದ ತುಂಬಾನೇ ಉಪಯೋಗಗಳು ಆಗುತ್ತೆ ಸ್ನೇಹಿತರೆ. ಮನೆಯಲ್ಲಿ ಸಕಾರಾತ್ಮಕ ಅಂಶಗಳು ನೆಲೆಸುವಂತೆ ಮಾಡುವಂತ ಶಕ್ತಿ ಈ ಸ್ವಸ್ತಿಕ್ ಚಿಹ್ನೆಗಿದೆ. ಆದ್ರೆ ಪ್ರತಿ ದಿನನೂ ಕೂಡ ಇದನ್ನ ಬರಿಬೇಕಂತ ಕೆಲವೊಬ್ರು ಕೇಳ್ತಿರ್ತಾರೆ. ಪ್ರತಿ ದಿನನೂ ಬರೆಯೋದಕ್ಕೆ ಹೋಗ್ಬಾರ್ದು ಸ್ನೇಹಿತರೆ. ಪ್ರತಿ ಮಂಗಳವಾರ ಇದನ್ನ ನಾವು ಕುಂಕುಮದಿಂದ ಹೊಸ್ತಿಲ ಮೇಲೆ ಬರೆಯೋದ್ರಿಂದ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಮತ್ತೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಅಷ್ಟೇ ನೀವು ಇದನ್ನ ಕುಂಕುಮದಿಂದ ಹೊಸ್ತಿಲ ಮೇಲೆ ಬರಿಬೋದು, ದೇವರ ಮನೆಯಲ್ಲೂ ಅಷ್ಟೇ ನೀವು ಬರಿಬೋದು. ಜೊತೆಗೆ ಹಣವನ್ನ ಮತ್ತೆ ಅತ್ಯಮೂಲ್ಯವಾದ ಬೆಳ್ಳಿ ಚಿನ್ನಾಭರಣಗಳನ್ನ ಇಡುವಂತ ಸ್ಥಳ ಅಂದ್ರೆ ಬೀರು. ಆ ಬೀರುವಿನ ಮೇಲೂ ಅಷ್ಟೇ ಸ್ನೇಹಿತರೆ, ಎರಡೂ ಕಡೆ ಅಂದ್ರೆ ಎಡಗಡೆ ಬಲಗಡೆ ಎರಡೂ ಸೈಡು ಕೂಡ ಸ್ವಸ್ತಿಕ್ ಚಿಹ್ನೆಯನ್ನ ತಿಜೋರಿಗಳ ಮೇಲೆ ಬಿಡಿಸುವಂತದ್ದು ತುಂಬಾನೇ ಒಳ್ಳೇದು. ಆರ್ಥಿಕ ಪರಿಸ್ಥಿತಿ ತುಂಬಾನೇ ಸುಧಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಜೊತೆ ತಿಲಕದಿಂದ, ಕೆಂಪು ತಿಲಕದಿಂದ ಅಥವಾ ಕೆಂಪು ಬಣ್ಣದಿಂದ ಯಾಕೆ ನಾವು ಕುಂಕುಮದಿಂದ ಈ ಸ್ವಸ್ತಿಕನ್ನ ಬಿಡಿಸ್ಬೇಕು ಅಂತ ಅಂದ್ರೆ ಕೆಂಪು ಬಣ್ಣ ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ ಹಿಂದೂಗಳಿಗೆ. ಇದು ಹಣವನ್ನ ಹೆಚ್ಚಾಗಿ ಆಕರ್ಷಣೆಯನ್ನ ಮಾಡುವ ಶಕ್ತಿಯನ್ನ ಹೊಂದಿದೆ ಅಂತಾನೆ ಹೇಳ್ಬೋದು. ಆದ್ರಿಂದ ಸ್ವಸ್ತಿಕನ್ನ ಸಿಂಧೂರದಿಂದ ಹಾಕಿದರೆ ಶುಭ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಈ ಸ್ವಸ್ತಿಕ್ ಚಿಹ್ನೆಯನ್ನ ಮುಖ್ಯ ದ್ವಾರದ ಮೇಲೆ ಹಾಕುವುದಷ್ಟೇ ಅಲ್ಲ, ಮನೆ ಅಂಗಳದಲ್ಲಿ ಕೂಡ ನಾವು ಸಗಣಿಯಿಂದ ಸ್ವಸ್ತಿಕ್ ಚಿಹ್ನೆಯನ್ನ ನಾವು ಬರೆದರೆ, ಅಂದ್ರೆ ಎಡಗಡೆ ಬಲಗಡೆ ಎರಡೂ ಸೈಡು ಕೂಡ ನಾವು ಸ್ವಸ್ತಿಕ್ ಚಿಹ್ನೆಯನ್ನ ಬರೆದರೆ ಮನೆಯಲ್ಲಿ ಋಣಾತ್ಮಕ ಅಂಶಗಳು ದೂರ ಆಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಪೂರ್ವಜರ ಆಶೀರ್ವಾದ ಕೂಡ ದೊರೆಯುತ್ತೆ ಅಂತ ಹೇಳ್ತಾರೆ. ನಾವು ಎಷ್ಟೇ ಹಣವನ್ನ ದುಡಿದ್ರು ಕೂಡ, ಎಷ್ಟೇ ನಾವು ಆಸ್ತಿಯನ್ನ ಹೊಂದಿದ್ರು ಕೂಡ ನೆಮ್ಮದಿ ಅನ್ನೋದು ಜೀವನದಲ್ಲಿ ಬಹಳನೇ ಮುಖ್ಯ ಆಗುತ್ತೆ ಸ್ನೇಹಿತರೆ. ಈ ನೆಮ್ಮದಿ ಅನ್ನೋದು ಇರ್ಬೇಕಂದ್ರೆ ನಮ್ಗೆ ಕುಲದೇವರ ಮನೆ ದೇವರ ಆಶೀರ್ವಾದವೂ ಕೂಡ ಇರ್ಬೇಕು, ಜೊತೆಗೆ ನಮ್ಮ ಪೂರ್ವಜರ ಆಶೀರ್ವಾದವೂ ಕೂಡ ನಮ್ಗೆ ಇರ್ಬೇಕಾಗುತ್ತೆ. ಈ ರೀತಿಯಾಗಿ ಯಾರ ಮನೆಯಲ್ಲಿ ಇರ್ತಾರೋ ಅಂತವರು ಮಾತ್ರ ಸುಖ ಸಮೃದ್ಧಿಯಿಂದ ಜೀವನವನ್ನ ನಡೆಸೋದಿಕ್ಕೆ ಸಾಧ್ಯ ಆಗುತ್ತೆ.
ಯಾರಿಗೆಲ್ಲ ಪಿತೃದೋಷ ಇರುತ್ತದೆಯೋ ಅಂತವರು ಮನೆ ಅಂಗಳದಲ್ಲಿ ಸ್ವಸ್ತಿಕ್ ಚಿಹ್ನೆಯಿಂದ ನಾವು ಸಗಣಿಯಲ್ಲಿ ಬರೆಯೋದ್ರಿಂದ ಪಿತೃದೋಷ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಪ್ರತಿ ವರ್ಷವೂ ಕೂಡ ಕಾರ್ತಿಕ ಮಾಸದಲ್ಲಿ ನೀವು ಗಮನಿಸಬಹುದು, ಹಳ್ಳಿ ಕಡೆಗಳಲ್ಲಂತೂ ಯಥೇಚ್ಛವಾಗಿ ಇದು ನಡೀತಾ ಇರ್ತದೆ. ಅಂದ್ರೆ ಬೆರಣಿಯಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನ ಬರೆದು ಅದ್ರ ತುಂಬಾ ಉಚ್ಚೆಳು ಹೂಗಳನ್ನ ನಾವು ಮುಡಿಸಿ ಅವಕ್ಕೆ ಪೂಜೆಯನ್ನ ಮಾಡುವಂತದ್ದು, ಜೊತೆಗೆ ಜೋಳದ ತೆನೆಗಳು ಮತ್ತೆ ರಾಗಿ ತೆನೆಗಳು, ಉತ್ತರಾಣೆ ಕಡ್ಡಿಯನ್ನ ನಾವು ಅದಕ್ಕೆ ಇಟ್ಟು ಪೂಜೆಯನ್ನ ಸಲ್ಲಿಸುವಂತದ್ದು ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ಯಾಕಂದ್ರೆ ಮನೆ ಅಂಗಳದಲ್ಲಿ ಬೆರಣಿಯಿಂದ ನಾವು ಈ ರೀತಿ ಬೆರಣಿಯಿಂದ ಸ್ವಸ್ತಿಕ್ ಚಿಹ್ನೆಯನ್ನ ಬರೆದು ಪೂಜೆಯನ್ನ ಮಾಡೋದ್ರಿಂದ ಪೂರ್ವಜರ ಆಶೀರ್ವಾದದ ಜೊತೆಗೆ ಮನೆಯಲ್ಲಿ ಸುಖ ಸಮೃದ್ಧಿ ಅಷ್ಟೈಶ್ವರ್ಯ ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಕೂಡ ಇದೆ ಸ್ನೇಹಿತರೆ. ದೇವರ ಮನೆಯಲ್ಲೂ ಅಷ್ಟೇ ಈ ಸ್ವಸ್ತಿಕ್ ಚಿಹ್ನೆಯನ್ನ ಬರಿಬೋದು ಸ್ನೇಹಿತರೆ. ಆದ್ರೆ ಬರೆದು ಹಾಗೆ ಬಿಡಬಾರ್ದು. ನಾವು ಸ್ವಸ್ತಿಕ್ ಚಿಹ್ನೆಯನ್ನ ಬರೆದು ಅದ್ರ ಮೇಲೆ ದೇವರ ಫೋಟೋ ಆಗಿರ್ಬೋದು, ವಿಗ್ರಹಗಳನ್ನ ಆಗಿರ್ಬೋದು ಇಟ್ಟು ಪೂಜೆಯನ್ನ ಮಾಡ್ಬೇಕು. ಇದ್ರಿಂದ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿಗೆ ಯಾವತ್ತೂ ಕೂಡ ಕೊರತೆ ಬರೋದಿಲ್ಲ. ಸ್ವಸ್ತಿಕ್ ಚಿಹ್ನೆ ಮನೆಯ ಶುಭದ ಸಂಕೇತ ಅಂತ ಕರೀತಾರೆ.
ಸ್ವಸ್ತಿಕ್ ಚಿಹ್ನೆಯನ್ನ ಮುಖ್ಯ ದ್ವಾರದ ಹೊಸ್ತಿಲ ಮೇಲೆ ಕೂಡ ಬರಿಬೋದು ಸ್ನೇಹಿತರೆ. ಯಾಕಂದ್ರೆ ಇದ್ರಿಂದ ನಮ್ಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಕೂಡ ಯಥೇಚ್ಛವಾಗಿ ದೊರೆಯುತ್ತದೆ. ಮುಂಜಾನೆಗಿಂತ ಬೇಗ ಎದ್ದು ನಾವು ಹೊಸ್ತಿಲನ್ನ ನಾವು ಶುದ್ಧವನ್ನ ಮಾಡಿ ರಂಗೋಲಿ, ಅರಿಶಿಣ, ಕುಂಕುಮ ಹೂಗಳನ್ನ ಇಟ್ಟು ದೀಪ ಧೂಪವನ್ನ ತೋರಿಸಿ ಸ್ವಸ್ತಿಕ್ ಚಿಹ್ನೆಯನ್ನ ಬರೆದು ನಾವು ಪೂಜೆಯನ್ನ ಮಾಡೋದ್ರಿಂದ ಲಕ್ಷ್ಮೀ ದೇವಿ ಪ್ರಸನ್ನಳಾಗ್ತಾಳೆ ಅಂತ ಹೇಳ್ತಾರೆ. ಯಾಕಂದ್ರೆ ಲಕ್ಷ್ಮೀ ದೇವಿಯು ಪ್ರತಿಯೊಂದು ಮನೆಯ ಹೊಸ್ತಿಲಿನಲ್ಲಿ ವಾಸವಾಗಿರ್ತಾಳೆ ಅಂತ ಹೇಳ್ತಾರೆ ಸ್ನೇಹಿತರೆ. ಸ್ವಸ್ತಿಕನ್ನ ಹೊಸ್ತಿಲ ಮೇಲೆ ಹಾಕುವುದು ಶುಭ ಸಂಕೇತ. ಆ ಮನೆಗೆ ಯಾವತ್ತೂ ಕೂಡ ಹಣಕಾಸಿನ ತೊಂದರೆ ಆಗುವುದಿಲ್ಲ ಅಂತ ಹೇಳ್ತಾರೆ. ಇನ್ನು ಮನೆಯಲ್ಲಿ ಮಾತ್ರ ಈ ಸ್ವಸ್ತಿಕ್ ಚಿಹ್ನೆಯನ್ನ ಬರೆಯೋದಲ್ಲ, ವ್ಯಾಪಾರ ವ್ಯವಹಾರ ನಡೆಸುವಂತ ಸ್ಥಳಗಳಲ್ಲಿಯೂ ಕೂಡ ಈ ಒಂದು ಸ್ವಸ್ತಿಕ್ ಚಿಹ್ನೆಯನ್ನ ಬರಿಬಹುದು. ವ್ಯಾಪಾರ ವ್ಯವಹಾರ ಸ್ಥಳಗಳಲ್ಲಿ ಬರೆದರೆ ವ್ಯಾಪಾರ ವೃದ್ಧಿಯಾಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದ ನೀವು ಆಫೀಸ್ಗಳಲ್ಲಿ ಕೂಡ ಈ ಸ್ವಸ್ತಿಕ್ ಚಿಹ್ನೆಯನ್ನ ಬರಿಬಹುದು. ಇನ್ನು ಕೆಲವೊಬ್ರು ಕೆಲವೊಂದು ಕಾರ್ಯಗಳಲ್ಲಿ ಯಶಸ್ಸನ್ನ ಪಡ್ಕೋಬೇಕು ಅಂದ್ರೆ, ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಜಯವನ್ನ ಪಡ್ಕೋಬೇಕು ಅಂದ್ರೆ ಮನೆಯ ಉತ್ತರ ದಿಕ್ಕಿನಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನ ನಾವು ಅರಿಶಿಣದಿಂದ ಬರೆಯೋದ್ರಿಂದ ಯಶಸ್ಸು ಖಂಡಿತ ಸಿಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು ವ್ಯಾಪಾರ ವ್ಯವಹಾರಗಳ ಸ್ಥಳಗಳಲ್ಲಿ ಪದೇ ಪದೇ ನಷ್ಟ ಏನಾದ್ರೂ ಅನುಭವಿಸ್ತಾ ಇದ್ರೆ ಅಂತವರು ಈಶಾನ್ಯ ದಿಕ್ಕಿನಲ್ಲಿ ಪ್ರತಿ 7 ಗುರುವಾರ ಸ್ವಸ್ತಿಕ್ ಚಿಹ್ನೆಯನ್ನ ಬರೆದು ಪೂಜಿಸೋದ್ರಿಂದ ಆರ್ಥಿಕ ಲಾಭ ಕಾಣಬಹುದು ಸ್ನೇಹಿತರೆ. ಹಿಂದೂ ಧರ್ಮದಲ್ಲಿ ಈ ಸ್ವಸ್ತಿಕ್ ಚಿಹ್ನೆಯನ್ನ ಬಹಳ ವಿಶೇಷ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಈ ಒಂದು ಸ್ವಸ್ತಿಕ್ ಚಿಹ್ನೆ ಋಣಾತ್ಮಕ ಅಂಶವನ್ನ ಹೀರಿಕೊಳ್ಳುವುದರ ಜೊತೆಗೆ ಮತ್ತೆ ಮನೆಯಲ್ಲಿ ಯಾವುದೇ ರೀತಿಯ ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿ ಮತ್ತೆ
ನಕಾರಾತ್ಮಕ ಶಕ್ತಿಗಳನ್ನ ಹೀರಿಕೊಳ್ಳುವಂತ ಒಂದು ಅಂಶ ಇದೆ. ಮತ್ತೆ ಋಣಾತ್ಮಕ ಅಂಶಗಳನ್ನು ಕೂಡ ಹೀರಿಕೊಳ್ಳುತ್ತೆ. ಮನೆಯಲ್ಲಿ ಧನಾತ್ಮಕ ಅಂಶಗಳನ್ನ ಹೆಚ್ಚು ಮಾಡುವಂತ ಶಕ್ತಿ ಸ್ವಸ್ತಿಕ್ ಚಿಹ್ನೆಗಿದೆ ಅಂತಾನೆ ಹೇಳ್ಬೋದು.
ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಈ ಸ್ವಸ್ತಿಕ್ ಚಿಹ್ನೆಯನ್ನ ದೇವಾನುದೇವತೆಗಳ ಸ್ವರೂಪ ಅಂತ ಪರಿಗಣಿಸಲಾಗಿದೆ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ, ವಾಸ್ತು ದೋಷವಿದ್ದರೂ ಕೂಡ ನಿವಾರಣೆಯನ್ನ ಮಾಡುವಂತ ಶಕ್ತಿ ಇದೆ ಈ ಸ್ವಸ್ತಿಕ್ ಚಿಹ್ನೆಗೆ. ಇಷ್ಟೊಂದು ಮಹತ್ವವನ್ನ ಹೊಂದಿರುವಂತ ಸ್ವಸ್ತಿಕನ್ನ ನಾವು ಹೇಗ್ ಬೇಕಾದ್ರೆ ಹಾಗೆ ಬರೆಯೋದಿಕ್ಕೆ ಹೋಗ್ಬಾರ್ದು ಸ್ನೇಹಿತರೆ. ಅದು ಯಾವಾಗ್ಲೂ ಕೂಡ ಬಲಭಾಗಕ್ಕೆ ತಿರುಗಿರುವಂತೆ ನಾವು ಸ್ವಸ್ತಿಕನ್ನ ಬರಿಬೇಕು. ಯಾವಾಗ್ಲೂ ಕೂಡ ಕುಂಕುಮದಿಂದ ನಾವು ಬರೆಯುವುದು ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಜೊತೆಗೆ ಈ ಒಂದು ಸ್ವಸ್ತಿಕ್ ಚಿಹ್ನೆಯನ್ನ ಮನೆಯಲ್ಲಿ ಹಾಕೋದ್ರಿಂದ ವಾಸ್ತುದೋಷ ನಿವಾರಣೆಯಾಗುತ್ತದೆ ಮತ್ತೆ ಮನೆ ಒಳಗಡೆ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳು ಪ್ರವೇಶವನ್ನ ಮಾಡುವುದಿಲ್ಲ ಅಂತಲೂ ಕೂಡ ಹೇಳ್ತಾರೆ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.